ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ ಖರ್ಗೆ ಅವರು ರಾಜೀನಾಮೆ ಯಾಕೆ ಕೊಡಬೇಕು ಸಂಬಂಧ ಇರದೇ ಇರುವ ವಿಷಯ ಇಟ್ಕೊಂಡು ಅವರು ರಾಜೀನಾಮೆ ಕೇಳ್ತಿದ್ದಾರೆ ಸಚಿನ ಆತ್ಮಹತ್ಯೆಗೂ ಹಾಗೂ ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ಯಾವುದೇ ಸಂಬಂಧ ಇಲ್ಲ ಇದು ಬಿಜೆಪಿ ಕುತಂತ್ರವಾಗಿದೆ ಅಂತ ಆಕ್ರೋಶವನ್ನು ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕ್ನೂರ್ ಅವರು ಹೊರಹಾಕಿದ್ದಾರೆ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂದ್ರೆ ಸಂಬಂಧ ಇರಲಾರದ ವಿಷಯ ಮುಂದಿಟ್ಟುಕೊಂಡು ಬಿಜೆಪಿಯವರು ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆ ಕೇಳ್ತಾ ಇದ್ದಾರೆ ಪ್ರಕರಣಕ್ಕೂ ಈ ಆತ್ಮಹತ್ಯೆ ಮಾಡ್ಕೊಂಡ ಪ್ರಕರಣಕ್ಕೂ ಪ್ರಿಯಾಂಕಗೂ ಯಾವುದೇ ಸಂಬಂಧ ಇಲ್ಲ ಅವ್ರ ಹೆಸರು ಮೇಲೆ ಅವ್ರ ಅಭಿಮಾನಿಗಳನ್ನ ತಿಳ್ಕೊಂಡು ಯಾರಾದ್ರ ಹೆಸರು ಮುನ್ನಲ್ಲಿ ತಂದು ಇವರು ಪ್ರಿಯಾಂಕ್ರ ಏನು ಅಭಿಮಾನಿಗಳರ ಇವರು ಹೆದರ್ಸರ ಅವರಿಂದ ಮರ್ಡರ್ ಆಗ್ಯಂದ ನನ್ನ ನಂದು ಮರ್ಡರ್ ಮಾಡ್ಕೊಂಡಿನಿ ಅವ್ರಿಂದ ನಾನು ಆತ್ಮಹತ್ಯೆ ಮಾಡ್ಕೊಂಡಿ ಅಂತ ಹೇಳ್ತಾರೆ ಅದಕ್ಕೆ ಪ್ರಿಯಾಂಕಕ್ಕೆ ಸಂಬಂಧ ಇಲ್ಲ ಇದು ಸತ್ಯಕ್ಕೆ ದೂರವಾದಂಥ ಮಾತು ಪ್ರಿಯಾಂಕ ಅಂತ ಕೆಲಸ ಮಾಡೋವಲ್ಲ ಹಿ ಇಸ್ ನಾಟ್ ಎ ಕ್ರಿಮಿನಲ್ ಮ್ಯಾನ್ ಹಿ ಇಸ್ ನಾಟ್ ಎ ಕ್ರಿಮಿನಲ್ ಲೀಡರ್ ಕಲಬುರಗಿ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಸಚಿವ ಪ್ರಿಯಾಂಕ ಖರ್ಗೆ ಅವರು ಉತ್ತಮ ಆಡಳಿತ ನೀಡುತ್ತಿದ್ದಾರೆ ಸರ್ವರಿಗೂ ಸಮಪಾಲು ಸಮಬಾಳು ಎಂಬ ರೀತಿಯಲ್ಲಿ ಉತ್ತಮ ಕೆಲಸ ಮಾಡ್ತಾ ಇದ್ದಾನೆ ರಾಜ್ಯನೇ ಮೇಸ್ತಕ್ಕಂಥ ರೀತಿಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಐ ಟಿ ಬಿ ಟಿಯಲ್ಲಿ ಉತ್ತಮವಾದ ಕೆಲಸಗಳನ್ನು ಮಾಡಿ ಇಡೀ ರಾಜ್ಯಕ್ಕೆ ಮಂತ್ರಿ ಮಂಡಳಿಗೆ ಉತ್ತಮವಾದ ಮಂತ್ ಉತ್ತಮ ಹೆಸರು ಕಳಿಸ್ಕೊಂಡಿದ್ದಾನೆ ಅವನಿಗೆ ಕಪ್ಪು ಚುಕ್ಕಿ ಹಚ್ಚಬೇಕು ಈ ಭಾಗದಲ್ಲಿ ಅವರು ಮಂತ್ರಿ ಪದ ತೆಗಿಬೇಕಂತೇಳಿ ಕೆಲವು ಬಿ ಜೆ ಪಿಯವರು ಏನು ಮಾಡ್ತಾ ಅದಕ್ಕೆ ನಾವು ಸೊಪ್ಪು ಹಾಕಲ್ಲ ಯಾವುದೇ ಕಾಲಕ್ಕೂ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಲ್ಲ

ಪೊಲೀಸ್ ಸ್ಟೇಷನ್ದಲ್ಲಿ ಆದಂಥ ಏನು ವಾದ ವಿವಾದ ಏನಿದೆ ಬಹುಶಃ ಇವರು ಕೇಸ್ ತಗೋ ಅಂತ ಹೇಳಿರ್ಬೋದು ಇದು ನನ್ನ ನನ್ನ ಸ್ಟೇಷನ್ಗೆ ಬರೋಂಗಿಲ್ಲ ಬೇರೆ ಕಡೆ ಬರ್ತದೆ ಅಲ್ಲಿ ಹೋರೆ ಅಂತ ಅವ್ರು ಹೇಳಿರ್ಬೋದು ಆ ವಿಚಾರದಲ್ಲಿ ಏನಾಗಿದೆ ಸಂಪೂರ್ಣ ಮಾಹಿತಿ ನನ್ನ ಬಳಿ ಇಲ್ಲ ಆ ಮಾಹಿತಿ ನಾನು ಪಡ್ಕೊಂಡು ನಿಮಗೆ ರಿಯಾಕ್ಟ್ ಮಾಡ್ತೀನಿ ಕಮಿಷನರ್ ಹೇಳಿದ ಮೇಲೆ ಸಿಪಿಐ ತೋಲಿಲ್ಲ ಅಂದ್ರೆ ಅವ್ರ ಮೇಲೆ ಕ್ರಮ ಆಗು ಅವ್ರಿಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅಲ್ಲದೆ ಪ್ರಿಯಾಂಕಾ ಖರ್ಗೆ ಅವರ ಅಭಿವೃದ್ಧಿ ಕೆಲಸ ಬಿಜೆಪಿಯರಿಗೆ ಸಹಿಸಲಾಗ್ತಾ ಇಲ್ಲ ಪ್ರಿಯಾಂಕಾ ಖರ್ಗೆ ರಾಜೀನಾಮೆ ನೀಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು